ತಾತ, ತಮ್ಮ ಹೆಸರು?
ಹನುಮಯ್ಯ, ಕೋಲೂರು, ಹೋರಿ ಹನುಮಯ್ಯ,
ಹೋರಿ ಹನುಮಯ್ಯ. ಯಾವ ಊರು?
ಕೋಲೂರು.
ಕೋಲೂರು. ಎಲ್ಲಿ ಬರುತ್ತೆ?
ದೊಡ್ಡ ಮರ್ತಾವು, ದೊಡ್ಡ ಮರ, ರಾಮಳ್ಳಿ.
ಒಂದು ದೊಡ್ಡ ಹತ್ರ. ಹಾಂ ಹಾಂ, ರಾಮೋಳಿ.
ಹಾಂ
ನೀವು ಬರೀ ಬೀಚ್ ದೋರಿಗಳು ಸಾಕದಾ?
ಹಾಂ ಬಿದ್ದೋರಿ.
ಹಾಂ ಹಾಂ. ಮನೇಲಿ ಎಷ್ಟು ಹೋರಿಗಳಿದೆ ಈಗ?
ಹಾಂ, ಇವಾಗ ಮೊದಲು ಸಾಕಿರಿ ಸರ್, ಇವಾಗ ಎರಡು ಎರಡು
ಎಷ್ಟು ಹೋರಿ ಸಾಕಿದ್ದೀರಾ ಮನೇಲಿ? ಎರಡು ಮಾರಿದ್ದೀರಾ? ಹಾಂ ಹಾಂ.
ಸಾಗರ ಮರಿ.
ಹಸ್ಗಳಿದೆಯಾ ನಿಮ್ಮ ಊರಲ್ಲಿ?
ಹಾಂ ಹಾಂ, ಹಸು ಬರ್ತಾರೆ.
ಸಿಕ್ಕಾಪಟ್ಟೆ ಹಸ್ಗಳು ಬರ್ತಾವ? ಹಾಂ ಹಾಂ. ಈ ಓರಿ ಎಷ್ಟು ವಯಸ್ಸಾಗಿದೆ?
ಹಾಂ, ಈಗ ಎರಡು ಸರ್.
ಈ ಓರಿ ಇನ್ನೂ ಎರಡಲ್ಲ?
ಹಾಂ,
ಹಾಂ ಹಾಂ. ಎಲ್ಲಿ ತಂದ್ರಿ ನೀವಿದು ಓರಿ?
ಹಳ್ಳಿ ಮೇಲೆ ತಗೊಂಬಂದೆ ಸರ್.
ಹಳ್ಳಿ ಮೇಲೆ.
ಹಾಂ,
ಹ್ಞೂ ಹ್ಞೂ. ಎಷ್ಟು ಬಿತ್ತಾಗ ತೊಗೊಂಡಾಗ?
ಅವಲೇ ಎಂಬತ್ತು ಎಂಬತ್ತೈದು ಸಾವಿರ ಬಿದ್ದಿತ್ತು ಸರ್.
ಎಂಬತ್ತೈದು ಸಾವಿರ.
ಕಡಿಮೆ. ಹಾಂ,
ಹ್ಞೂ. ಅಲ್ಲಿ ಬಿದ್ದು ಎಷ್ಟು ದಿವಸ ಆಯಿತು?
ಇನ್ನು ಮೊನ್ನೆ ಬಿದ್ದ ಸರ್.
ಹಾಂ, ಹೌದಾ? ಹಾಂ ಹಾಂ. ಎಷ್ಟು ತೊಗೊತೀರಾ ಹಸು ಮೇಲೆ ಹಸಕ್ಕೆ?
ಐನೂರು ರೂಪಾಯಿ ಸರ್.
ಐನೂರು ರೂಪಾಯಿ.
ಹಾಂ
ಹಾಂ ಹಾಂ. ಮಾಗಡಿಗೆ ಪ್ರತಿ ವರ್ಷ ಬರ್ತೀರಾ?
ಹ್ಞೂ, ಪ್ರತಿ ವರ್ಷ ಬರ್ತೀವಿ.
ಹ್ಞೂ. ಓರಿ ಹಾಕೊಂಬರ್ತೀರಾ?
ಹ್ಞೂ, ಓದಿ ಹ್ಞೂ, ಸೇಲ್ ಮಾಡ್ತೀವಿ, ಬೇರೆ ತಗೊಂತೀವಿ.
ಈ ಸೇಲ್ ಮಾಡ್ತೀರಾ ಏನಿದೆನಾ? ಹಾಂ. ಎಷ್ಟು ಹೇಳ್ತಾ ಇದ್ದೀರಾ ಈಗ?
ಇವಾಗ ಒಂದು ಎಂಬತ್ತೈದು ಇದೆ.
ಒಂದು ಎಂಬತ್ತೈದು. ನೀವು ತೊಗೊಂಡು ಒಂದು ವರ್ಷ ಆಯಿತಾ?
ಹ್ಞೂ ಸರ್,
ಹಾಂ
ಸರ್
ಹಾಂ. ಈ ಕರು ಎಲ್ಲಿ ತಂದ್ರಿ?
ಅದು ಹಳ್ಳಿ ಮೇಲೆ ತಗೊಂಬಂದೆ ಸರ್.
ಇದು ಹಳ್ಳಿ ಮೇಲೆನಾ?
ಹಾಂ
ಹಾಂ. ಇದು ಒಂದು ವರ್ಷ ಆಗಿದೆ.
ಹಾಂ ಓ ಹ್ಞೂ ಹ್ಞೂ ಸರ್.
ಒಂದು ವರ್ಷ ಆಗಿದೆಯಾ? ಒಂದು ವರ್ಷದ ಮೇಲೆ ಆಗಿದೆ. ಇದೆಷ್ಟು ಹೇಳ್ತಾ ಇದ್ದೀರಾ?
ಇದು ಎರಡು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಾ ಇದ್ದೀವಿ.
ಎರಡು ಲಕ್ಷದ ಇಪ್ಪತ್ತು ಸಾವಿರ.
ಹಾಂ,
ಹ್ಞೂ. ಯಾವ ಊರ ಕಡೆ ಇತ್ತಿದ್ದು?
ಆರುವಳ್ಳಿ.
ಆರೋಹಳ್ಳಿ, ಕನಕಪುರ.
ಹಾಂ,
ಹಾಂ ಹಾಂ.
ಹೊಸ ನಾರಾಯಣಪ್ಪ ಅಂತ ಬಿತ್ತು.
ಹೊಸೂರು.
ಹಾಂ, ಏಯ್
ಹಾಂ ಹಾಂ. ಕೊಂಬು ಯಾವಾಗ ನೆನೆ ಮಾಡ್ತಾರಾ?
ಹ್ಞೂ ಸರ್,
ಹ್ಞೂ ಹ್ಞೂ. ಇದು ಒಳ್ಳೆ ಜಾತಿ ಇದೆ.
ಅದೇ ಸರ್.
ಹ್ಞೂ. ನಿಮ್ಮೂರಿಗೆ ಯಾವ ಕಡೆಯಿಂದ ಬರ್ತಾರೆ ಹಸುಗಳು ಹಾಕೊಂಡು?
ಸರ್ ಇಲ್ಲಿಂದ ಇದರಿಂದ ಬರ್ತಾರೆ ಬರೋರು.
ಹಾಂ ಹಾಂ.
ಹತ್ತು ಕಡೆ ಕೆಂಗೇರಿ, ಬೆಟ್ಟಂಪಳ್ಳ, ಸುತ್ತ ಹತ್ತು ಹಳ್ಳಿಯಿಂದ ಬರ್ತಾರೆ.
ಹ್ಞೂ ಹ್ಞೂ. ಹಾಂ. ಕೆಂಗೇರಿ ಸುತ್ತಮುತ್ತ ಎಲ್ಲ ಬರ್ತಾರೆ.
ಹ್ಞೂ, ಎಲ್ಲ ಬರ್ತಾರೆ.
ಹಾಂ.
ಹೋರಿ ಹನುಮಯ್ಯನವ್ರು ಹೋರಿ ಅಂದರೆ ಎಷ್ಟು ವರ್ಷ.
ಹ್ಞೂ ಹ್ಞೂ ಹ್ಞೂ. ಒಬ್ಬರೇ ಬಿಡ್ತೀರಾ, ಇಬ್ಬರು ಬೇಕಾ?
ನಾನು ಒಬ್ಬನೇ ಸರ್ ಬಿಡೋದು.
ಒಬ್ಬರೇ ಬಿಡ್ತೀರಾ?
ಹಾಂ, ಒಬ್ಬನೇ ಮಗ ಗಾ ಟ್ಯಾಕ್ಟ್ರ್ ಹೊಂಟೈತಾನೆ, ನಾನು ಒಬ್ಬನೇ ಮುತ್ಕೊ ಬಿಡೋನು, ಹುಲ್ಲಾಕೋನು ನಾನೇ ಬಿಡೋನು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ನಿಮ್ಮ ಮಗ ಡಾಕ್ಟ್ರಾ?
ಟ್ಯಾಕ್ಟ್ರ್ ಓಡಿಸ್ತಾರೆ ಸರ್.
ಟ್ರ್ಯಾಕ್ಟ್ರಾ?
ಹ್ಞೂ, ಮನೆ ಉಳಕ್ಕೆ ಹೋಗ್ತಾನೆ.
ಉರುಳಕ್ಕೆ. ಓಕೆ ಓಕೆ.
ಹ್ಞೂ, ಮಣ್ಣು ಮಕ್ಕಳು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಫೋನ್ ನಂಬರ್ ಹೇಳ್ತೀರಾ?
ಹಾಂ, ಹೇಳ್ತೀನಿ ಸರ್.
ಹೇಳಿ ಹೇಳಿ sir.
ಹೇಳು.
Double nine eight six eight two eight two nine seven nine zero.
Double nine eight six ಹಾಂ eight two nine seven nine zero. ನೀವೇನಾಗಬೇಕು?
ಅದು ನಮ್ಮ ಡ್ರೈವರ್ ಸರ್,
ನಾವು ಡ್ರೈ ನಾವು ಡ್ರೈವರ್
ಹೌದಾ? Okay okay. ನಿಮ್ಮ ನಂಬರ್ ಏನಿದು?
ಓನರ್.
ಓನರು. ಹಾಂ ಹಾಂ ಹಾಂ.
ಓನರ್ ನಂಬರ್ ಕೊಟ್ಟಿದ್ದು ಸರ್.
ತಿಂಡಿಯಲ್ಲಿ ಏನು ಕೊಡ್ತಾಯಿದ್ದೀರಾ?
ಸರ್ ಇಂಥದ್ದಂತ ಏನಂಗಿಲ್ಲ, ಎಲ್ಲ ಕೊಡ್ಬೋದು.
ಹಾಂ.
ರವೆ ಕೊಡ್ತೀನಿ, ಚಕ್ಕೆ ಬೂಸ ಕೊಡ್ತೀನಿ, ತೆಂಗಿನಕಾಯಿ ಕೊಡ್ತೀನಿ, ಹಾಲು ಎತ್ತೀನಿ, ಏನು ಏನು ಸಿಗ್ತವೆ ಪೇಟೆ ಕಡೆ ಹೋದ್ರೆ ಬಾಳೆಹಣ್ಣು ತಗೊಂಡು ಕೊಡ್ತೀನಿ.
ಹ್ಞೂ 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 ಹ್ಞೂ.
ಮಕ್ಕಳು ಸಾಕ್ತಂಗೆ.
ಹಾಂ.
ಹಾಂ,
ಏನು ಜಾಸ್ತಿ ಖರ್ಚಿದೆಯಾ? ಖರ್ಚಿಲ್ವಾ ನಿಮ್ಗೆ?
ಖರ್ಚದೆ ಸರ್, ನೀವು ಸಾಕೋದು ಖರ್ಚಿದೆ ಸರ್.
ಖರ್ಚಿದೆಯಾ? ಹ್ಞೂ
ಒಂದು ದಿವಸಕ್ಕೆ ನಾನ್ನೂರು ರೂಪಾಯಿ ಬೇಕು ಸರ್ ಒಂದು ಒಂದು ಹಸಿಗೆ ತಿಂಡಿ.
ಹ್ಞೂ. ಹೌದು. ಹ್ಞೂ. ಮನೇಲಿ ಹಸುಗಳು ಸಾಕಿದ್ದೀರಾ?
ಹ್ಞೂ
ಹ್ಞೂ. ಹಸುಗಳು ಮಾರಲ್ವಾ?
ಹಾಂ, ಮಾರಲ್ಲ ಸರ್.
ಹಸುಗಳು ಮಾರಲ್ಲ. ಹ್ಞೂ ಹ್ಞೂ.
ಇದು ಎ- ಕರುಗಳು ಯಾವುದು ಇಲ್ಲ ಬೇರೆ?
ಹಾಂ, ಇವು ಸರ್, ನನ್ನ ಕೈಲಿ ಮುತ್ಕ ಸಾಕಕ್ಕೆ ಇದಿಲ್ಲ ಕೆಪಾಸಿಟಿ, ಸಾಕಿನಿ.
ಕರುಗಳು ಯಾವ್ದು ಸಾಕಿಲ್ಲ? ಹಾಂ, ಹೌದಾ?
ಇವಾಗ ನನ್ನ ಕೆಪಾಸಿಟಿ ಇಲ್ಲ, ವಯಸ್ಸಾಯಿತು.
ವಯಸ್ಸಾಗ್ಬಿಡ್ತು.
ಏನು ನಾವು ಉಪನ್ಯಾಸ ಕೇಳಿಸ್ಕೊಳ್ಳೋದಂತ ನಾವು ಮಾಡ್ತಾಯಿದ್ವಿ
ಹ್ಞೂ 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 ದಿನ ಎಷ್ಟು ಹಸು ಬರ್ತವೆ?
ಸರ್. ಬಂದು ಇವಾಗ ಮೊದಲು ಬರೋ ಒಂದು ಒಂದು ವರ್ಷ ಓರಿ ಒಳಗೆ ಮೂವತ್ತೈದು ವರ್ಷ ಬಿಟ್ಟಿದ್ನಿ ಒಂದು ಓರಿ ಒಳಗೆ.
ಹಾಂ ಹಾಂ
ಇವಾಗ ಎಲ್ಲಿ ವಾರಕ್ಕೆ ಮೂರು ನಾಲ್ಕು
ಹಾಂ ಅಷ್ಟೇ. ಹ್ಞೂ ಹ್ಞೂ
ದನ ಇಲ್ಲ ಸರ್, ಎಲ್ಲ ಸೀಮೆ ಮಾಡ್ಕೊಂಬ
ಸೀಮೆ ಹಸು. ಹಾಂ, ಸೀಮೆ ಹಸುಗೂ ಬಿಡ್ತಾರಾ ಬಂದು?
ಇಲ್ಲ, ನಾನು ಸೀಮೆ ಬಿಡ್ಸಲ್ಲ ಸರ್, ಅದು ಈಟಾಡಿ ಬರ್ತದೆ.
ಸೀಮೆ ಹಸುಗೆ ಅದು ಬಿಡಲ್ಲ ಏಕೆ? ಹಾಂ,
ಅದು ಅಕ್ಕಿ ಪಕ್ಕಿಗಿದ್ದಂಗೆ ಅದು ಕಾವು ಜಾಸ್ತಿ.
ಹೌದಾ?